HLBC Channarayapatna ವಿಭಾಗ ಕಚೇರಿಯ ವ್ಯಾಪ್ತಿಯಲ್ಲಿ 45 ಲಕ್ಷ ರೂ. ವೆಚ್ಚದ ಕ್ವಾಲಿಟಿ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣ ಪೂಜೆ ನೆರವೇರಿಸಿದರು. ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಹಾಗೂ HLBC superintendent engineer EE Deepu ಸೇರಿದಂತೆ ಇಲಾಖೆಯ ಅಧಿಕಾರಿಗಳು, ಅಭಿಯಂತರರು ಹಾಗೂ ಗುತ್ತಿಗೆದಾರ ಗೋಪಾಲ್, ಜೆಡಿಎಸ್ ಮುಖಂಡರು ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ.
ಮೂರು ಸಲ ಇದು ಮಾಡಿ.
ಕಿರಣ ನಂಬರ್ ಕಳ್ಸಂಗೆ.
HLBC ನಮ್ಮ ವಿಭಾಗ ಕಚೇರಿಯ ವ್ಯಾಪ್ತಿನಲ್ಲಿ ಇವತ್ತು ಕ್ವಾಲಿಟಿ ಸಬ್ ಡಿವಿಷನ್ನ ಒಂದು ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಸೂಪರಿಂಟೆಂಡೆಂಟ್ ಇಂಜಿನಿಯರು, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಪುರಸಭಾಧ್ಯಕ್ಷರು, ಸ್ಥಳೀಯ ಎಲ್ಲ ಮುಖಂಡರು ಹಾಗೂ ನಮ್ಮ HLBC ಇಲಾಖೆ ಎಲ್ಲ ಅಭಿಯಂತರರು ಹಾಗೂ ಸಿಬ್ಬಂದಿ ವರ್ಗದ ಸಮ್ಮುಖದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಕಟ್ಟಡ ಸುಮಾರು 45 ಲಕ್ಷ ರೂಪಾಯಲ್ಲಿ ಒಂದು ನೂತನ ಕಟ್ಟಡಕ್ಕೆ ಇವತ್ತು ಅವಕಾಶ ಕಲ್ಪಿಸಿದೆ. ಅದ್ರ ಜೊತೆಯಲ್ಲಿ ಕಾಂಪೌಂಡು ರಿನೋವೇಷನ್ ಎಲ್ಲ ಸೇರಿ ಸುಮಾರು 85 ಲಕ್ಷ ರೂಪಾಯಿ ಕಾಮಗಾರಿ ಈ ಒಂದು ಪ್ರಿಮಿಸಿಸ್ನಲ್ಲಿ ಇವತ್ತು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಹೇಮಾವತಿ ನಮ್ಮ channarayapatna Hemavathi ವಲಯದ ಒಂದು ಜವಾಬ್ದಾರಿ ತುಂಬ ಮಹತ್ವದ್ದಿದೆ. ಏಕೆಂದರೆ 0 to 72 ತನಕನೂ ಕೂಡ ಅಲ್ಲಿಂದ ಬಲಭಾಗ ಕೆ ಆರ್ ಪೇಟೆ ಕಡೆಗೆ ಹೋಗ್ತಕ್ಕಂಥದ್ದು, ಈ ಕಡೆಗೆ ತುಮಕೂರಿಗೆ ಹೋಗ್ತಕ್ಕಂಥ ನಾಲಾದ ಜವಾಬ್ದಾರಿ ಈ ಡಿವಿಷನ್ ಮೇಲೆ ಹೆಚ್ಚಿನ ನಿರ್ವಹಣೆ ದೃಷ್ಟಿಯಲ್ಲೂ ಕೂಡ ಇದೆ. ಇವತ್ತು ನೀರು ಕೂಡ ಎಲ್ಲ ಕಡೆ ಎಲ್ಲ ಕೆನಾಲ್ಗಳಿಗೂ ಕೂಡ ನೀರು ಹರಿಸ್ತಕ್ಕಂಥದ್ದು ಕೂಡ ಕ್ರಮ ವಹಿಸಿದೆ. ಡ್ಯಾಮ್ಗೂ ಕೂಡ ಒಳಹರಿವು ಏನು ಬರ್ತಾ ಇದೆ ಅಷ್ಟೇ ಪ್ರಮಾಣದ್ದು ಕೂಡ ಹೊರಹರಿವು ಎಲ್ಲ ನಾಲೆಗಳಿಗೆ, ವಿತರಣಾ ನಾಲೆಗಳಿಗೂ ಕೂಡ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಇರುವಂಥ ಹಿನ್ನೆಲೆಯಲ್ಲಿ ಈ ಸಂದರ್ಭದಲ್ಲಿ ನಾವು ನಿರ್ವಹಣೆ ಮುಖ್ಯ. ಏಕೆಂದರೆ ಟೈಲ್ಯಾಂಡ್ಗೆ ನೀರು ಹೋಗ್ತಕ್ಕಂಥದ್ದು ಬಹುಮುಖ್ಯವಾದಂಥದ್ದು. ಎಲ್ಲ ಲಿಫ್ಟ್ ಇರಿಗೇಷನ್ಗಳು ಕೂಡ ಆನ್ ಮಾಡಿದ್ದೇವೆ. ನೆನ್ನೆ ಹಿರಿಸೇವೆ ಲಿಫ್ಟ್ ಇರಿಗೇಷನ್ ಕೂಡ ಆನ್ ಮಾಡಿದ್ದೇವೆ. ಸ್ವಲ್ಪ ಮೋಟ್ರದ್ದು ಏನೋ ಸ್ವಲ್ಪ ತಾಂತ್ರಿಕ ದೋಷ ಇದೆ, ಬಹುಶಃ ಅದು ಬೆಳಗ್ಗೆ ಸರಿ ಹೋಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ಕಲ್ಲೆ ಸೊಮ್ಮನಹಳ್ಳಿ ಲಿಫ್ಟ್ ಇರಿಗೇಷನಲ್ಲೂ ಕೂಡ ಈಗಾಗಲೇ ಶಿವರ ಮತ್ತು ಬಿದಿರೆ ಕೆರೆಗೂ ಕೂಡ ನೀರು ಸರಬರಾಜು ಮಾಡಲಿಕ್ಕೆ ಕ್ರಮವನ್ನು ವಹಿಸಿದ್ದೀವಿ. ಸಂತೇಶ್ವರ ಲಿಫ್ಟ್ ಇರಿಗೇಷನ್ ಕೂಡ ಆನಲ್ಲಿದೆ. ಬೆಂಗಳೂರು ಬಾಗೂರು ಆಗಮನ ಮತ್ತು ನಿರ್ಗಮನ ಎರಡು ಲಿಫ್ಟ್ ಇರಿಗೇಷನ್ಗಳು ಕೂಡ ಈಗ ಚಾಲನೆಯನ್ನು ನೀಡಿದ್ದೀವಿ. ಆಲ್ಗೊಂಡನಹಳ್ಳಿ ಪ್ರಾಜೆಕ್ಟು ಕೂಡ ನೀರೆತ್ತುವ ಕಾರ್ಯಕ್ಕೆ ಇವತ್ತು ವಿಶೇಷವಾಗಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ತೋಟಿ ಲಿಫ್ಟ್ ಇರಿಗೇಷನ್ ಏನಿದೆ, ಇವತ್ತು ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟಂಗೆ ಕಾವೇರಿ ನಿಗಮದಿಂದ ಹಣ ಬಿಡುಗಡೆ ಆಗಬೇಕಾಗಿದೆ. ಈಗ 19-1 ಅವಾರ್ಡ್ ಆಗಬೇಕಾದ್ರೆ ಹಣ ಬಿಡುಗಡೆ ಆಗಬೇಕು. 4161 ಎಲ್ಲ ಕಂಪ್ಲೀಟ್ ಆಗಿದೆ, JMC ಆಗಿದೆ. ಅದು ಬೇಗ ಬಿಡುಗಡೆ ಮಾಡಲಿಕ್ಕೂ ಕೂಡ ಮನವಿ ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದೇವೆ. ಬರುವ ಅಧಿವೇಶನದಲ್ಲಿ ಕೂಡ ಅದರ ಬಗ್ಗೆ ಪ್ರಸ್ತಾಪ ಮಾಡಿ ಬೇಗ.